ಪ್ರೀತಿಯ ಏಂಜಲ್ಸ್, ನಿಮ್ಮೆಲ್ಲರಿಗೂ ಫಿಲಿಪೀನ್ಸ್ ದೇಶದ ಇನ್ನೊಂದು ಸಖತ್ತಾಗಿರೋ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಮೂವತ್ತಾರು ಗಂಟೆಗಳ ಕಾಲ ಇಂಟರ್ನೆಟ್ ಇಲ್ಲ. ಓ ಮೈ ಗಾಡ್, ಇಡೀ Cruise ಅಲ್ಲಿ ನಾನೊಬ್ಳೆ ಫಾರಿನರು. ಸುತ್ತ ಸಮುದ್ರ. ಮಹಾಲಕ್ಷ್ಮಿ, ಎಲ್ಲಿಗೆ ಬಂದೆ ಮಹಾಲಕ್ಷ್ಮಿ? ಕಾರ್ಗೋ ಓಡಿಸಾಡಿಸುವಂತಹ Cruise. ಮೂವತ್ತಾರು ಗಂಟೆಗಳ ಕಾಲ ಈ ಫಿಲಿಪೀನ್ಸ್ ದೇಶದ cargo ship ಅಲ್ಲಿ <laughs> ಓಡಾಡ್ತಾ ಇದ್ದೀನಿ. ಸಮುದ್ರದ ಒಳಗಡೆನೆ ಇರ್ತೀನಿ, ಸಿಕ್ಕಾಪಟ್ಟೆ ಗಾಳಿ ಇದೆ. ಈ ವಿಡಿಯೋನ ಫಸ್ಟಿಂದ ನೋಡ್ಕೊಂಬನ್ನಿ. ನಾನು ಎಲ್ಲಿ ಹತ್ತಿದೆ, ಏನು ಮಾಡಿದೆ, ಏನು ತಿಂದೆ, ಏನು ಬಿಟ್ಟೆ ಎಲ್ಲಾನು ನೋಡ್ಕೊಂಡು ಬನ್ನಿ.
ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು.
ಫಸ್ಟ್ ಟೈಮ್ ಇಷ್ಟು ದೊಡ್ಡ Cruise ಹೋಗ್ತಾ ಇರೋದು. ಏನ್ರಿ ಹಿಂಗಿದೆ ಗೊತ್ತಿಲ್ಲ. ಇದಕ್ಕಿನ್ನ ದೊಡ್ಡ ದೊಡ್ಡ ಕ್ರೂಸ್ಗಳಿರುತ್ತಂತೆ, ಅದು ಹೆಂಗಿರ್ತಾವೋ. ಫಿಲಿಪೀನ್ಸ್ ದೇಶದ ದೊಡ್ಡ Cruise ಇದು. ನಾ ಲಗೇಜ್ಗಳನ್ನೆಲ್ಲ ಸ್ಕ್ಯಾನ್ ಮಾಡೋದೇ ಈ ನಾಯಿ ಇಲ್ಲಿ. ಈ ನಾಯಿ ರಿಜೆಕ್ಟ್ ಮಾಡಿದ್ರೆ ಆ ಬ್ಯಾಗು ಯಾವುದೇ ಕಾರಣಕ್ಕೂ Cruise ಒಳಗೆ ಹೋಗಲ್ಲ. ನೋಡ್ರಿ ಕ್ಯೂ ನೋಡ್ರಿ. ಯಪ್ಪ, ನನ್ನ ಜೀವನದಲ್ಲಿ ಫಸ್ಟ್ ಟೈಮು ಎಷ್ಟು ದೊಡ್ಡ, ಒಂದು ಎರಡು ಎಷ್ಟು ಫ್ಲೋರೋ ಗೊತ್ತಿಲ್ಲ. ನನ್ನ ಕಣ್ಣಿಗೆ ಮೂರು ಫ್ಲೋರ್ ಕಾಣಿಸ್ತೈತೆ. ಇಲ್ಲೆಲ್ಲ ಏನೇನಿದೆ ಗೊತ್ತಿಲ್ಲ, ನನ್ನ ರೂಮ್ಸ್ ಹೆಂಗಿರುತ್ತೆ ಗೊತ್ತಿಲ್ಲ. ಬುಕ್ ಮಾಡೋದು ಅದು ಮಾಡೋದು ಮಾಡಿದ್ದೀನಿ, ಬೇರೆ ದೇಶದಲ್ಲೇ ಮಾಡಿದ್ದೀನಿ. ಓ ಮೈ ಗಾಡ್, ಇಡೀ Cruise ಅಲ್ಲಿ ನಾನು ಒಬ್ಳೆ ಫಾರಿನರು, ಇನ್ನೆಲ್ಲರೂ ಲೋಕಲ್ಸ್. ಏನ್ರಿ ಮ್ಯೂಸಿಕಲ್ welcome ಮಾಡ್ತಾ ಇದ್ದಾರೆ. Welcome to my room. Bunk bed ರೀ, bunk bed, same hostel feel. ಇವಾಗ ರೂಮಲ್ಲಿರೋರಿಗೆ ಒಂದು ಟಿ ವಿ ಕೂಡ ಇದೆ, ಹಳೇ ಕಾಲು ಟಿ ವಿ. ನಮಗೆ ಅಂತಲೇ ಸಪ್ರೇಟ್ ಸಿಂಕ್ ಮತ್ತು ಮೇಕಪ್ ಮಿರರು, ಲೈಫ್ ಜಾಕೆಟ್ಗಳು ಎರಡು, ಮತ್ತು ಅದನ್ನು ಹೆಂಗೆ ಹಾಕೋಬೇಕು ಅನ್ನೋ ಇನ್ಸ್ಟ್ರಕ್ಷನ್ಗಳನ್ನ ಕೊಟ್ಬಿಟ್ಟಿದ್ದಾರೆ ರೀ. ಎ ಸಿ ಮಾನಿಟರು, ಸ್ವಿಚ್ ಬೋರ್ಡ್ಗಳು ನೋಡ್ರಿ. ಒಯ್, ಏನು ಬಟ್ಟೆ ಒಣಗಾಕದ ಇದು, ಏನಿದು ನಂಗೆ ಗೊತ್ತಿಲ್ಲ. ಇಲ್ಲಿಂದ ಆ್ಯಕ್ಚುಲಿ ಎ ಸಿ, ಸಾಮಾನ್ಯವಾಗಿ ಎ ಸಿ ಮೇಲಿಂದ ಬರುತ್ತೆ, ಉದುರುತ್ತೆ. ಆದರೆ ಇಲ್ಲಿ ಮೇಲೆ ಫೈರ್ ಅಲಾರಾಮ್ಸ್ ಇದೆ. ಇಷ್ಟೇ ಅಲ್ಲ, ಈ ಕ್ರೂಸಲ್ಲಿ ಏನೇನಿದೆ ಏನೇನು ಮಾಡ್ತೀನಿ ಗೊತ್ತಿಲ್ಲ. ಇವಾಗ ಹನ್ನೆರಡು ಗಂಟೆ ಮಧ್ಯರಾತ್ರಿ cruise ಓಡ್ತಾ ಇದೆ. ಸೊ ಹನ್ನೆರಡು ಗಂಟೆ ಆದರೆ ಒಂಬತ್ತುವರೆ ಒಂಬತ್ತು ಮುಕ್ಕಾಲ್ಗೆ ಒಳಗಡೆ ಬಿಟ್ಬಿಟ್ಟಿದ್ದಾರೆ. ನಾಳೆ ಬೆಳಗ್ಗೆಯಿಂದ ರಾತ್ರಿ, ನಾಳೆ ರಾತ್ರಿ, ನಾಳಿದ್ದು ಬೆಳಗ್ಗೆ ಆದಮೇಲೆ ಹೋಗಿ ಮನಿಲಾ ಕ್ಯಾಪಿಟಲ್ ಸಿಟಿನ ಮುಟ್ತೀವಿ.
For inquiries or assistance, please do not hesitate to approach any our front office personnel on
Lunch time ಇದು, ಬ್ರೇಕ್ಫಾಸ್ಟ್ ಟೈಮ್ ಅದು, ಇಲ್ಲಿ ಇದನ್ನು ಮಾಡಬೇಕು ಅದನ್ನು ಮಾಡಬಾರ್ದು ಅಂತ ಏನೇನೋ ಅನೌನ್ಸ್ಮೆಂಟ್ ಎಲ್ಲ ಕೇಳಿಸ್ಕೊಂಡು ಕ್ರೂಸ್ನ ಎಕ್ಸ್ಪ್ಲೋರ್ ಮಾಡೋಣ ಅಂತ ಹೊರಗಡೆ ಡೆಕ್ಕಿಗೆ ಬಂದರೆ ಇಲ್ಲಿ ಕಾರ್ಗೋನೆಲ್ಲ ಲೋಡ್ ಮಾಡ್ತಾಯಿದ್ರು. ನನಗೂ ಅದನ್ನ ನೋಡ್ತಾ ನೋಡ್ತಾ ಏನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಫೀಲು. ಒಳಗಡೆ ಏನೇನಿದೆ ಅಂತ ಎಕ್ಸ್ಪ್ಲೋರ್ ಮಾಡೋಣ ಅಂತ ಬಂದರೆ ಇಲ್ಲಿ ಇಪ್ಪತ್ನಾಲ್ಕು ಗಂಟೆನೂ ರನ್ ಆಗೋ ರೀಟೇಲ್ ಸ್ಟೋರ್ ಇತ್ತು. ಜಾಸ್ತಿ ಸ್ಪೆಷಲ್ ಐಟಮ್ಸ್ ಏನಿಲ್ಲ, ಅದೇ juice, coffee, noodles, ice creams ಇವೇ ಇದ್ವು. ಆ್ಯಂಡ್ ಇವೆಲ್ಲ ಇಪ್ಪತ್ನಾಲ್ಕು ಗಂಟೆನೂ ಸಿಗುತ್ತೆ. ಈ ಕಡೆ ಏನಿದು ಸೌಂಡ್ ಬರ್ತಿದೆಯಲ್ಲ ಅಂತ ತಿರುಗಿದ್ರೆ ಫುಲ್ ಪಾರ್ಟಿ ಮಾಡ್ತಾ ಇದ್ದಾರೆ. ಎಂಟೈರ್ ಫಿಲಿಪೈನ್ಸಲ್ಲಿ ಕರೋಕೆ ಆ್ಯಂಡ್ ಕರೋಕೆ ಪಾರ್ಟಿಗಳು ಸಿಕ್ಕಾಬಡೆ ಫೇಮಸ್ಸು. ಈ ಕ್ರೂಸಲ್ಲಿ ಎರಡು ರೆಸ್ಟೋರೆಂಟ್ಗಳಿದೆ ಅಂತ ಗೊತ್ತಾಯಿತು. ಇದೆಲ್ಲ ನೋಡೋ ಅಷ್ಟರಲ್ಲಿ ಸೇಫ್ಟಿ ಇನ್ಸ್ಟ್ರಕ್ಷನ್ಸ್ ಕೊಡೋದಕ್ಕೆ ಕರೆದ್ರು. ಸೊ ರಿಸೆಪ್ಷನ್ ಮುಂದೆ ಹೋಗಿ ಅವ್ರು ಕೊಟ್ಟಿದ್ದ ಇನ್ಸ್ಟ್ರಕ್ಷನ್ ಎಲ್ಲ ಕೇಳಿಸ್ಕೊಂಡು ಇದಾಗಿತ್ತು ಈ ಕ್ರೂಸ್ನ ಮೊದಲ ರಾತ್ರಿ. ಓಕೆ, ನಾಳೆ ಮೀಟ್ ಆಗೋಣ. ಮಾರನೇ ದಿನ ಎದ್ದು ಹೊರಗಡೆ ಹೋದ್ರೆ ಎಲ್ಲಿ ನೋಡಿದ್ರೂ ಬರೀ ಸಮುದ್ರ, ಒಂದು ಸ್ವಲ್ಪನೂ ದಡ ಕಾಣಿಸ್ತಾ ಇಲ್ಲ. ಡೆಕ್ಕಲ್ಲಿ ಸ್ವಲ್ಪ ಕಾಲ ಕಳೆದು ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ಹೋದೆ. ಓಕೆ, ಫ್ರೆಶ್ ಆಗಿ ನಾವಿವತ್ತು ಈ ಕ್ರೂಸಲ್ಲಿ ಹೇಗೆ ಇನ್ನೂ ಉಳಿದಿರೋ ಇಪ್ಪತ್ನಾಲ್ಕು ಗಂಟೆಗಳನ್ನ ಕಳೆಯೋದು ಅಂತ ನೋಡೋಣ. ಬನ್ರಿ, ಫ್ರೆಶ್ ಅಪ್ ಆದೆ. ಸೊ ನಿನ್ನೆ ರಾತ್ರಿ ಬಂದಿದ್ದು ನಾನು. ಬಂದೆ, ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ರು, ಇಲ್ಲಿ ಇದಿದೆ, ಇಲ್ಲಿ ವಾಶ್ರೂಮ್ ಇದೆ, ಇದು ಊಟ ಮಾಡೋ ಜಾಗ, ಹಾಗೆ ಹಿಂಗೆ ಅಂತೆಲ್ಲ ಫುಲ್ ಪಿಚ್ ಕೊಟ್ಬಿಟ್ರು. Where do I start? ಎಲ್ಲಿಂದ ಎಲ್ಲಿಂದ ಸ್ಟಾರ್ಟ್ ಮಾಡಲಿ ನಾನು? ಮಜಾ ಏನು ಗೊತ್ತಾ, ಕೊರಿಯನ್ ಸ್ಟೈಲು. ಈ ಶಿಪ್ಪು ಏನಿನ್ ನಾನು ಈ ಕ್ರೂಸಲ್ಲಿ ಓಡಾಡ್ತಿದ್ದೀನಿ, ಇದು ಮ್ಯಾನುಫ್ಯಾಕ್ಚರ್ ಆಗಿರೋದು ಜಪಾನಲ್ಲಿ. ಮತ್ತು ಈ ಶಿಪ್ಪು ಅಷ್ಟೇ ಒಂದು ಹತ್ತು ಹದಿನೈದು ವರ್ಷಗಳಿಂದ ಜಪಾನ್ ಅವ್ರು ಯೂಸ್ ಮಾಡಿ ಆಮೇಲೆ ಇದು ಫಿಲಿಪೀನ್ಸಿಗೆ ಬಂದಿದೆ.
ಚಿಕ್ಕ ಪುಟ್ಟ ರಿವರ್ Cruise ಅಂತೆ ಅಥವಾ ಸಮುದ್ರದ ಮೇಲೆ ಹಿಂಗೆ ಶಾರ್ಟಾಗಿ ಹಿಂಗೆ ಹೋಗಿ ಬರೋ ಕ್ರೂಸ್ಗಳನ್ನೆಲ್ಲ ಓಡಾಡಿದ್ದೀನಿ. ಆದರೆ ನನ್ನ ಜೀವನದಲ್ಲಿ ಮೊಟ್ಟ ಮೊದಲನೆಯ ಬಾರಿಗೆ ಅದು ಫಾರಿನ್ ದೇಶದ ಕ್ರೂಸಲ್ಲಿ ಓಡಾಡ್ತಿದ್ದೀನಿ. ಈ ಕಡೆನೂ ಯಾರೂ ಇಲ್ಲ, ಈ ಕಡೆನೂ ಯಾರೂ ಇಲ್ಲ. ಸೊ ಮುಂದೆಗಡೆ ಆ ಸಮುದ್ರನ ನೋಡಿಕೊಂಡು ಸ್ವರ್ಗಕ್ಕೆ ಮೂರೇ ಗೇಣು. ಸದ್ಯಕ್ಕೆ ಆನ್ ಆಗಿಲ್ಲ, ಇವಕ್ಕೆಲ್ಲ ಏನೇನೋ ಒತ್ತಬೇಕು, ಇಲ್ಲೆಲ್ಲೋ ಕಾಸು ಹಾಕಬೇಕು, ಇದೆಲ್ಲ ಎಕ್ಸ್ಟ್ರಾ ಪೇ ಮಾಡಿ ಮಾಡಿಸ್ಕೊಳ್ಳೋ ಅಂಥದ್ದು. ಒಂದ್ಸತಿ ನನ್ನ ಮುಂದೆಗಡೆ ವ್ಯೂ ನೋಡ್ರಿ, ಸಮುದ್ರ. ಬಿಸ್ನೆಸ್ ಕ್ಲಾಸ್ಗೆ ವಿ ಐ ಪಿ ಸೂಟ್ಗೆಲ್ಲ ರೂಮ್ ಒಳಗಡೆನೇ ಚಾರ್ಜಿಂಗ್ ಫ್ರೀಯಾಗಿ ಇಟ್ಟಿರ್ತಾರೆ. ಬಟ್ ಇದು ಟೂರಿಸ್ಟ್ಗಳಿಗೆ ಚಾರ್ಜಿಂಗ್ ಸ್ಟೇಷನ್ನು. ಸೊ ಇಲ್ಲಿ ದುಡ್ಡು ಹಾಕಬೇಕು, ಕಾಯಿನ್ಗಳು. ಸೊ ಕಾಯಿನ್ ಹಾಕ್ತೀವಿ, ಎಷ್ಟು ಎಷ್ಟು ಕಾಯಿನ್ ಹಾಕ್ತೀವಿ ಅಷ್ಟರ ಮಟ್ಟಿಗೆ ನಮ್ಮ ಕೇಬಲ್ ಸಮೇತ ಇಟ್ಬಿಟ್ಟಿರ್ತಾರೆ. ಮತ್ತು ಇವರೆಲ್ಲ ಲೋಕಲ್ಸ್ಗಳು. ನಿಜ ಹೇಳ್ಬೇಕಂದ್ರೆ ಎಂಟೈರ್ ಶಿಪ್, ಎಂಟೈರ್ ಕ್ರೂಸಲ್ಲಿ ಟೂರಿಸ್ಟು ಮತ್ತು ಫಾರಿನರ್ ಅಂತಿರೋಳು ನಾನು ಒಬ್ಬಳೇ, ಏಕೈಕ ಮಹಿಳೆ. ಮಿಕ್ಕದವರೆಲ್ಲರೂ ಲೋಕಲ್ಸು. ಅವ್ರಿಗೆಲ್ಲ ಬೋರ್ ಆಗಿಬಿಟ್ಟಿರುತ್ತೆ ಈ ಕ್ರೂಸಲ್ಲಿ ಓಡಾಡಿ ಓಡಾಡಿ, ಅಥವಾ ಅಭ್ಯಾಸ ಆಗಿಬಿಟ್ಟಿರುತ್ತೆ. ಮತ್ತು ಇದು ಇನ್ನೊಂದು ಫ್ಯಾನ್ಸಿ ಫ್ಯಾನ್ಸಿ cruise ಅಂದರೆ ನಮ್ಮ ದೇಶದ ಕಾರ್ಡಿಲಿಯಾ ಆ ಥರ ಲಕ್ಸುರಿಯಸ್ Cruise ಅಲ್ಲ, ಇದು ಒಂಥರ ಪ್ಯಾಸೆಂಜರ್ cruise. ಅಂದರೆ ಇದು ಕಾರ್ಗೋ ಪ್ಲಸ್ ಪ್ಯಾಸೆಂಜರ್ಸ್ನ ಓಡಿಸಾಡಿಸುವಂತಹ cruise ಮತ್ತು ಫಿಲಿಪೀನ್ಸ್ ದೇಶದ ದೊಡ್ಡ Cruise ಇದು. ಆ್ಯಂಡ್ ಇವಾಗ ಏನು ನೋಡ್ತಾ ಇದ್ದೀವಿ ನೋಡ್ರಿ, ಸಮುದ್ರದ ವ್ಯೂ ಅಲ್ಲಿ ಕೂತ್ಕೊಂಡು ಆರಾಮಾಗಿ ಕೆಲಸ ಮಾಡೋದು. ಸೊ ಸ್ವಲ್ಪ ಕೂತ್ಕೊಂಡು ಕೆಲಸಗಳನ್ನೆಲ್ಲ ಮಾಡೋದು, ಈ ವ್ಯೂ ನೋಡಿಕೊಂಡು. ಆಚೆ ಹೋಗ್ಬೋದಾ? ಡೇಂಜರ್. ಓ ಓ ಓ ಓ ಪ್ರೀತಿ, ನಂದು ಥ್ರೋಟ್ ಹೋಗಿದೆ. ಅಯ್ಯೋ, ನನ್ನ ಸ್ಪೆಕ್ಸ್ ಹಾರೋದ್ರೆ ನಾನೇ ಹಾರೋದ್ರೆ. ನೋಡ್ರಿ, ಅಲ್ಲೆಲ್ಲೋ ಒಂದ್ ಕಡೆ ಪುಟಾಣಿ ಐಲ್ಯಾಂಡ್ ಕಾಣಿಸ್ತಾ ಇದೆ. ಅದ್ಬಿಟ್ಟು ದೊಡ್ಡದು ಏನ್ ಬೆಟ್ಟ ತರ ಕಾಣಿಸ್ತಿದೆ, ಅದು ಕೂಡ ಐಲ್ಯಾಂಡ್ಗಳೇ. ರೂಮ್ ಬುಕಿಂಗ್ಸ್ ಕ್ಯಾಟಗರಿ ಒಂದು ಮೂರು ಥರ ಬರುತ್ತೆ. ಒಂದು ಜನರಲ್ಲು, ಬರೀ ಟೂರಿಸ್ಟ್ ಅಂತೇಳಿ, ಅದರಲ್ಲಿ ಬಂಕ್ ಬೆಡ್ಸು ಮತ್ತು ಶೇರಿಂಗ್ ಜಾಸ್ತಿ ಇರುತ್ತೆ, ಹುಡುಗರು ಸಪ್ರೇಟು, ಹುಡುಗಿರು ಸಪ್ರೇಟು, ಮಿಕ್ಸ್ ಸಪ್ರೇಟ್ ಆ ಥರ. ಅದು ಬಿಟ್ಟರೆ ಫ್ಯಾಮಿಲಿ, ಅದೇ ಫುಲ್ ಫ್ಯಾಮಿಲಿಗೂ ಸಿಗುತ್ತೆ. ಅದು ಬಿಟ್ಟರೆ ನೆಕ್ಸ್ಟು ಬಿಸ್ನೆಸ್ ಕ್ಲಾಸು, ಆಮೇಲೆ ವಿ ಐ ಪಿ ಸೂಟ್ ಅಂತ ಹೇಳಿ. ವಿ ಐ ಪಿ ಸೂಟಲ್ಲಿ ಏನು ಸ್ಪೆಷಾಲಿಟಿ ಅಂತಂದರೆ, ಸಪ್ರೇಟ್ ಬೆಡ್ಡು ಮತ್ತು ಸಪ್ರೇಟ್ ಪ್ರೈವೇಟ್ ಬಾತ್ರೂಮ್ ಕೂಡ ಫೆಸಿಲಿಟಿ ಸಿಗುತ್ತೆ. ನಾನು ಸದ್ಯಕ್ಕೆ ವಿ ಐ ಪಿ ಫೆಸಿಲಿಟಿ ಬೇಡ ಅಂತ ಹೇಳಿ ಬಿಸ್ನೆಸ್ ಕ್ಲಾಸ್ ತೊಗೊಂಡಿದ್ದೀನಿ. ಸೊ ನನ್ನ ಜೊತೆ ಒಬ್ಬರು ಶೇರಿಂಗಲ್ಲಿ ಸದ್ಯಕ್ಕೆ ಯಾರೂ ಬಂದಿಲ್ಲ, ನಾನು ಒಬ್ಬಳೇ ಇದ್ದೀನಿ. ಸೊ ಸಿಂಗಲ್ ಕೂಡ ಇರುತ್ತೆ. ಆ್ಯಂಡ್ ಇದಕ್ಕೆ ನನಗೆ ಕಾಸ್ಟ್ ಆಗಿದ್ದು ಮೂರುವರೆ ಸಾವಿರ. ವಿ ಐ ಪಿ ಶೂಟಿಗೆ ಇನ್ನೊಂದು ಎಕ್ಸ್ಟ್ರಾ ಏನಂದರೆ ಅವ್ರಿಗೆ ಸಿ ವ್ಯೂ ಸಿಗುತ್ತೆ, ಅದೊಂದೇ ಎಕ್ಸ್ಟ್ರಾ. ಮತ್ತು ಸಪ್ರೇಟ್ ರೂಮ್ ಥರ. ಮತ್ತು ನೋಡಿ, ಇದು ಬಿಸ್ನೆಸ್ ಕ್ಲಾಸ್ ಅವ್ರಿಗೆ ಅಥವಾ ನಾರ್ಮಲ್ ಅವ್ರಿಗೆ ಸ್ನಾನ ಮಾಡ್ಕೊಳ್ಳೋಕ್ಕೆ ಅಂತ ಈ ಸೈಡ್ ರೇ ಲೇಡೀಸು, ಈ ಸೈಡ್ ಜೆಂಟ್ಸು. ಸೊ ಈ ಕ್ರೂಸ್ಗೆ ನಾನು ಪೇ ಮಾಡಿದ್ದು ಮೂರು ಸಾವಿರದ ಇನ್ನೂರು ರೂಪಾಯಿ ನಮ್ಮ ಭಾರತದ ಕರೆನ್ಸಿಯಲ್ಲಿ. ಸೊ ಮೂರು ಸಾವಿರದ ಇನ್ನೂರು ರೂಪಾಯಿ ಏನು ಸಿಕ್ತು ಅಂತಂದರೆ, ನಾನಿವಾಗ ಫುಲ್ ಟೈಮ್ ಟ್ರಾವೆಲಿಂಗ್ ಅಂತ ಬಂದಿರೋದು. ಸೊ ಆದಷ್ಟು ನಾನು ದುಡ್ಡಿನ ಬಗ್ಗೆನೂ ನೋಡಬೇಕು. ಅದೇ ನಾನೇನಾದರೂ ಎಲ್ಲಿದ್ದೆ, ನಾನು ತಗ್ಬಿಲಾರನಲ್ಲಿದ್ದೆ, ಅಂದರೆ ಬೋಹೋಲ್ ದ್ವೀಪದಲ್ಲಿ. ಸೊ ಅಲ್ಲಿಂದ ನಾನೇನಾದರೂ ಮನಿಲಾ ಕ್ಯಾಪಿಟಲ್ ಸಿಟಿಗೆ ಹೋಗಬೇಕು ಅಂತಿದ್ದಿದ್ರೆ ಫ್ಲೈಟಲ್ಲಿ ಏನಿಲ್ಲ ಅಂದರೂ ಒಂದು ಮೂರು ಸಾವಿರ ಮಿನಿಮಮ್ ಅಂದರೂ ಖರ್ಚಾಗಿ ಆಗಿರೋದು. ಏನಂದರೆ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಹಂಗೆ ಹೋಗ್ಬಿಟ್ಟಿರೋರು. ಸೊ ನಾನು ಈ ಕ್ರೂಸಲ್ಲಿ ಅದೇ ಮೂರು ಸಾವಿರ ಕೊಟ್ಟು ಓಡ್ತಾ ಇರೋದು ಹೋಗ್ತಾ ಇರೋದ್ರಿಂದ ನನಗೇನು ಬೆನಿಫಿಟ್ ಅಂದರೆ, ಎರಡು ರಾತ್ರಿ ಹಾಸ್ಟೆಲ್ ಫೀಸ್ನ ಉಳಿಸಿದ್ದೀನಿ. ಜೊತೆಗೆ ಬಿಸ್ನೆಸ್ ಕ್ಲಾಸಲ್ಲಿ ಬುಕ್ ಮಾಡಿರೋದ್ರಿಂದ ನನಗೆ ಮೂರು ಪ್ಲಸ್ ನಾಲ್ಕು ಟೈಮು, ಅಂದರೆ ಮೂರು ಸತಿ ಬ್ರೇಕ್ಫಾಸ್ಟು, ಲಂಚು, ಡಿನ್ನರು ಮೂರು ಸತಿನೂ ಇವರೇ ನನ್ನ ಊಟ ಕೊಡ್ತಾರೆ. ಆರಾಮಾಗಿ ಸ್ನಾನ ಮಾಡ್ಕೊಬೋದು, ಆರಾಮಾಗಿ ಎ ಸಿಲಿರ್ಬೋದು. ಸೊ ಹಾಗಾಗಿ ನಾನು ಈ cruise ಆಪ್ಷನ್ನ ಚೂಸ್ ಮಾಡಿದೆ. ಆ್ಯಕ್ಚುಲಿ ಈ cruise ಬಂದ್ಬಿಟ್ಟು ಏಳು ಡೆಕ್ಗಳು ಬರುತ್ತೆ ಆಯಿತಾ. One two three four five six seven ಅಂತ ನಾಲ್ಕು ಡೆಕ್ಕಲ್ಲಿ ಬರೀ ಕಾರ್ ಕಾರ್ಗೋಗಳನ್ನ ತುಂಬಿರ್ತಾರೆ, ಅಂದರೆ ಕಂಟೈನರ್ಸ್ಗಳನ್ನ ತುಂಬಿರ್ತಾರೆ. ಐದನೇ ಡೆಕ್ಕಲ್ಲಿ reception, cafe, restaurant, clinic, salon, ಆಮೇಲೆ ಶಾಪಿಂಗ್ ಮಾಡೋದು ಎಲ್ಲ ಅಲ್ಲಿರುತ್ತೆ. ಪ್ಲಸ್ ಅರ್ಧ ಹೋಟೆಲ್ಸ್ಗಳು ಇರುತ್ತೆ ಟೂರಿಸ್ಟವು. ಇನ್ನು ನೆಕ್ಸ್ಟ್ ಲೆವೆಲ್ ಆರನೇ ಲೆವೆಲಲ್ಲಿ ನಮ್ಮದು, ನಾನೇನಿದ್ದೀನಿ ಬಿಸ್ನೆಸ್ ಕ್ಲಾಸು ಮತ್ತು ಈ ಅಬ್ಸರ್ವೇಷನ್ ಡೆಕ್ಕು, ಸಿಟ್ಟಿಂಗ್ ಏರಿಯಾ, ಇವೆಲ್ಲ ವರ್ಕಿಂಗ್ ಏರಿಯಾ. ಯಾವುದೋ ಒಂದು ನ್ಯೂಸ್ ಚಾನಲ್ಲು ಟಿ ವಿ ಬರ್ತಾ ಇದೆ. ಇನ್ನೊಂದು ಕಡೆ ಫಿಲಮ್ ಹಾಕ್ಬಿಟ್ಟಿದ್ದಾರೆ, ಎಲ್ಲರೂ ಗಾಂಭೀರ್ಯದಿಂದ ಫಿಲಮ್ ನೋಡ್ತಿದ್ದಾರೆ. ಸಂಜೆ ಮೇಲೆ ಆ ಬಾರಲ್ಲಿ ಲೈವ್ ಸಿಂಗಿಂಗ್ ಸ್ಟಾರ್ಟ್ ಆಗುತ್ತೆ, ಹಾಡುಗಳು ಹೇಳ್ತಿರ್ತಾರೆ. ಹಲೋ. <laughs> ಸೊ ಎಲ್ಲ ಜನ ಮಾತ್ರ, ನಾನು ಇಷ್ಟು ಧೈರ್ಯವಾಗಿ ಇಷ್ಟು ಲೋಕಲ್ಸ್ಗಳ ಮಧ್ಯೆ ಇಷ್ಟು ರಾಜಾರೋಷವಾಗಿ ವೀಡಿಯೋ ಮಾಡ್ಕೊಂಡು ಮಾತಾಡ್ತಿದ್ದೀನಿ ಅಂದರೆ ಜನನೂ ಅಷ್ಟೇ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಫ್ರೆಂಡ್ಲಿ ಇದ್ದಾರೆ. ನನಗೆ ನಂದೇ ಊರಲ್ಲಿ ಎಲ್ಲೋ ಓಡಾಡ್ದ ಓಡಾಡುವಷ್ಟು ಖುಷಿ ಆಗುತ್ತೆ, ಯಾರು ಏನು ಅನ್ನಲ್ಲ. ಈವನ್ ಇಲ್ಲಿನ ಸ್ಟಾಫ್ಗಳು ಅಷ್ಟೇ, ಕೆಲವರೆಲ್ಲ ವೀಡಿಯೋಗಳು ಮಾಡಿದ್ರೆ ನೋ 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 ಅಂತಾರೆ, ಇವರು ಆರಾಮಾಗಿ ವೀಡಿಯೋ ಒಳಗಡೆ ಬರ್ತಾರೆ. ನೋಡ್ರಿ, ಇಲ್ಲೊಂದು ಮಿನಿಸೋ ಕೂಡ ಇದೆ, ಗಿಫ್ಟ್ ಶಾಪು. ಅದ್ರ ಜೊತೆಗೆ ಈ ಕಡೆ ಸಲೂನ್ ಕೂಡ ಇದೆ. ಬೀಫು, ಪೋರ್ಕು, ಗೀರ್ಕು ಎಲ್ಲ ಚೆನ್ನಾಗಿ ತಿಂತಿದ್ದಾರೆ. ಹಲೋ.
I am from India.
Yes, are you a vlogger?
Yes.
Oh, okay.
<laughs> Hello.
Hi. From From Philippines.
Welcome to the Philippines.
Thank you, thank you.
You are from India?
Yes.
Mashallah, I have a friend India.
Salamat.
Shukran, shukran.
What's your name?
My name?
Yes.
It's difficult to pronounce. It's Mahalakshmi.
Mahalakshmi.
Wow.
Mahalakshmi.
Okay.
How long you are staying here in the Philippines?
Philippines is very nice. People are very friendly.
Yes.
Yes. To, to have.
Uh, there are many Indian people uh, who are here that is Christian. Uh, in, in C C F, uh, more Indian.
Ah.
Uh, the born again Christian, you know that?
Yes.
There are lots of Indian.
Yeah, okay. I didn't visit there.
Yes, nice, nice meeting you, Mahalakshmi. Yeah.
My Mahalakshmi.
Hi, Mahalakshmi. Her name, Mahalakshmi.
You forgot.
No, her name. She's Mahalakshmi.
Uh, it's difficult to pronounce.
Yeah, it is a bit difficult for you.
No, it's not difficult for me, Mahalakshmi.
You are.
I like your name.
Thank you so much. Bye bye. Nice meeting you all too.
Uh, you have
Nice meeting you. Bye bye. Bye bye bye. ಜನ ಮಸ್ತ್ ರೀ, ಮಸ್ತ್. ನೋಡಿದ್ರಲ್ಲ, ಸಿಕ್ಕಾಪಟ್ಟೆ ಮಸ್ತ್ ಜನ. ಬನ್ರಿ, ಇಲ್ಲೆಲ್ಲ ಸ್ವಲ್ಪ ಹೊಗೆ ಹಾಕ್ತಾರೆ, ಹೊಗೆ ಹಾಕ್ಸ್ಕೊಳ್ಳೋಣ. ಹೊಗೆ ಹಾಕ್ಸ್ಕೊಂಡು ಆಚೆಗೆ ಹೋಗೋಣ. ಓ, ಹೊಗೆ ಪ್ರೋಗ್ರಾಮ್ ಸ್ಟಾರ್ಟು. ನಾನಲ್ಲಿ ಹೊಗೆ ಆಡಿಸ್ತಾರೆ ಅನ್ನಲ್ಲ, ಆ್ಯಕ್ಚುಲಿ ಅಲ್ಲಿ ಸ್ಮೋಕಿಂಗ್ ಜಾಗ, ಅದಕ್ಕೆ ನಾನು ಹೊಗೆ ಹಾಕ್ತಾರೆ ಅಂದೆ. ಇದು ಸ್ವಲ್ಪ cargo ship ಕೂಡ ಆಗಿರೋದ್ರಿಂದ ಸ್ವಲ್ಪ ಸ್ವಲ್ಪ ಜಾಗಗಳಿಗೆ ರೆಸ್ಟ್ರಿಕ್ಷನ್ಸ್ ಇದೆ. ಏನಂದರೆ ಪೂರ್ತಿ ಫ್ರಂಟ್ ಡೆಕ್ಕಿಗೂ ನಾವು ಹೋಗೋ ಹಂಗಿಲ್ಲ. ಆಮೇಲೆ ಈ ಬ್ಯಾಕ್ ಡೆಕ್ಕು ಫುಲ್ ಲಾಸ್ಟಲ್ಲಿ ಏನಿದೆಯಲ್ಲ ಈ ಡೆಕ್ಕಿಗೂ ನಾವು ಹೋಗೋ ಹಂಗಿಲ್ಲ. ಮಧ್ಯದಲ್ಲಿ ಆರಾಮಾಗಿ ಸೇಫಾಗಿ ಎಂಜಾಯ್ ಮಾಡಿಕೊಂಡು ಟೂರ್ನ ಎಂಜಾಯ್ ಮಾಡಿ ಅಂತ ಬಿಟ್ಟಿದ್ದಾರೆ. ಇನ್ನೊಂದಷ್ಟು ನನಗೆ ಎಕ್ಸ್ಪೀರಿಯನ್ಸ್ ಆಗಿದ್ದು, ಮೂವತ್ತಾರು ಗಂಟೆಗಳ ಕಾಲ ಇಂಟರ್ನೆಟ್ ಇಲ್ಲ. ಸೊ ಯಾವುದೇ ಫ್ಯಾಮಿಲಿ ಮೆಂಬರ್ಗಾಗಲಿ ಯಾರಿಗಾಗಲಿ, ಆ್ಯಂಡ್ ನನ್ನ ಸ್ಟೋರೀಸು ಅಷ್ಟೇ, ಒಂದು ಎರಡು ದಿನಗಳ ಕಾಲ ನಾನು ಸ್ಟೋರೀಸ್ ಕೂಡ ಹಾಕಿಲ್ಲ ಇನ್ಸ್ಟಾಗ್ರಾಮಲ್ಲಿ. ಸೊ ರೀಸನ್ ಇಷ್ಟೇ. ಸೊ ನನಗೆ ಬೇಜಾನ್ ಟೈಮ್ ಇತ್ತು. ಏನಂದರೆ ರಿಲ್ಯಾಕ್ಸ್ ಮಾಡಿದೆ, ವೀಡಿಯೋಗಳನ್ನೆಲ್ಲ ಎಡಿಟ್ ಮಾಡಿದ್ದೀನಿ, ರೀಲ್ಸ್ ಎಡಿಟ್ ಮಾಡಿದೆ, ಆಮೇಲೆ ಚೆನ್ನಾಗಿ ರೆಸ್ಟ್ ಮಾಡಿದೆ, ಊಟ ತಿಂದೆ, ಎ ಸಿ ಒಳಗೆ ಆರಾಮ್ ಮಾಡಿದೆ. ಫಸ್ಟ್ ಟೈಮ್ ನನ್ನ ಜೀವನದಲ್ಲಿ ನಾನು ಈ ಥರ ಒಂದು ಕ್ರೂಸಲ್ಲಿ ಟ್ರಾವೆಲ್ ಮಾಡ್ತಿರೋದು. ಆ ಒಂದು ಮೂಮೆಂಟ್ನ ಸಖತ್ತಾಗಿ ಎಂಜಾಯ್ ಮಾಡಿದೆ. So just live the moment ಅಂತಾರಲ್ಲ, ಆ ಥರ ಇದ್ದೀನಿ ನಾನು. ಫಸ್ಟು ಸಿ ಸಿಕ್ನೆಸ್ಸು, ಆ cruise ಎಂಟ್ರಿ ಆಗ್ಬೇಕಾದ್ರೂ ಏನೇನೋ ಹೇಳ್ತಾ ಇದ್ರು, ಸಿ ಸಿಕ್ನೆಸ್ಸು ಅದು ಇದು ಮಣ್ಣು ಮಸಿ ಅಂತ. ನೋಡ್ರಿ ಇಲ್ಲಿ ಇದೇನು ಇಲ್ಲಿ ಶ್ಯಾಡೋ ಶ್ಯಾಡೋ ಬ ಬ ಬ ಬ ಬ ಬ ಬ ಕಾಣ್ತಿದೆ, ಅದಲ್ಲಿಂದ ಹೊಗೆ ಹೋಗ್ತಾ ಇರೋ ನೆರಳು ಹೊಗೆದು. ಇಲ್ಲಿ ಹದ್ದುಗಳೆಲ್ಲ ಸಮುದ್ರದ ಚಿಕ್ಕ ಚಿಕ್ಕ ಮೀನುಗಳನ್ನ ಎಕ್ಕಿ ಎಕ್ಕಿ ತಿಂತಾ ಇದೆ. ಆ್ಯಂಡ್ ಸಮುದ್ರ ಅಂತೂ ಪ್ರಶಾಂತವಾಗಿ ಶಾಂತವಾಗಿದೆ. ಬಿಸಿಲು ಮಾತ್ರ ಚುರು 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 ಅಂತಿದೆ ಅಷ್ಟೇ. ಸದ್ಯಕ್ಕೆ ಇವತ್ತಿನ ಈಗಿನ ನನ್ನ ಕರೆಂಟ್ ಅಪ್ಡೇಟು. ಇದೆಲ್ಲ ಏನಿದಾವಲ್ಲ ಇವೆಲ್ಲ ಬಂದ್ಬಿಟ್ಟು ಎಮರ್ಜೆನ್ಸಿ ಟೈಮಲ್ಲಿ ಲ್ಯಾಂಡಿಂಗಿಗೆ ಸಹಾಯ ಆಗೋದಿಕ್ಕೆ ಅಂತ ಇಪ್ಪತ್ತೈದು ಇಪ್ಪತ್ತೈದು ಜನಗಳನ್ನ ಹಿಡಿಯೋ ಬೋಟ್ಗಳು. ಹಿಂಗೆ ಎಲ್ಲಿ ಎಷ್ಟು ಎತ್ತ ನೋಡಿದ್ರು ಸಮುದ್ರ ಸಮುದ್ರ ಸಮುದ್ರ. ಫಸ್ಟ್ ಟೈಮ್ ಈ ಎಕ್ಸ್ಪೀರಿಯನ್ಸ್ ಮಾತ್ರ ಸಖತ್ ಅಂದರೆ ಸಖತ್ ನನಗೆ. ಆ್ಯಂಡ್ ಟ್ಯಾನ್ ಕೂಡ ಆಗಿದ್ದೀನಿ, ನೋಡ್ತಾ ಇದ್ದೀರಲ್ಲ, ಕರಿ ಕರಿ ಹೆಗ್ಣ ಕರಿ ಹೆಗ್ಣ ಆಗಿದ್ದೀನಿ. ಸೊ ಯಾವ ಸಿ ಸಿಕ್ನೆಸ್ಸು ಬರಲಿಲ್ಲ, ಮಣ್ಣು ಬರಲಿಲ್ಲ. ಇಲ್ಲೊಂದಷ್ಟು ಹದ್ದುಗಳು ಬಂದಿದ್ದಾವೆ. ಒಂದು ಇಪ್ಪತ್ನಾಲ್ಕು ಗಂಟೆ ಆದಮೇಲೆ ಅಲ್ಲೊಂದಷ್ಟು ದ್ವೀಪಗಳು ಬಂದಿದ್ದಾವೆ. ಎಂಟು ಗಂಟೆ ರಾತ್ರಿಗೆ ಇವತ್ತು ಒಂದು ಸ್ಟಾಪ್ ಇದೆ. ಆ ಸ್ಟಾಪಲ್ಲಿ ಆರು ಅವರ್ ನಿಲ್ಲಿಸ್ತಾರೆ Cruise ಶಿಪ್ನ. ಆದರೆ ನಾವು ಆಚೆ ಹೋಗಂಗಿಲ್ಲ. ಅದು ಬಿಟ್ಟರೆ ಮತ್ತೆ ಈ Cruise ಶಿಪ್ ನಿಲ್ಲಿಸೋದು ನಮ್ಮ ಸ್ಟಾಪಲ್ಲೇ. ಊಟ ಮಾಡೋಣ, ಊಟ ಮಾಡೋ ಜಾಗ ಹೇಗಿದೆ ನೋಡೋಣ. ಹಾಯ್ ಆಂಟಿ, ಆಂಟಿ ಮಾಡ್ಬಿಟ್ಟ. ಕಾಲ್ ಮೀ ಅಕ್ಕ. ಎಸ್ ಅಕ್ಕ, ಎಸ್ ಮೀ ಅಕ್ಕ. ನೋ ಆಂಟಿ, ಓಕೆ ಅಕ್ಕ. ಆ ಅಕ್ಕೋ ಅಂದ್ಬಿಡು. Shake hands.
ಬಾಯ್. ಆಂಟಿ ಇದ್ದ ಅಕ್ಕಗಳು. ಹೆಣ್ಮಕ್ಳಿಗೆ ಆಂಟಿ ಅಂದ್ರೆ ಎಷ್ಟು ಬೇಜಾರಾಗುತ್ತೆ ಅಂತ ಹೆಣ್ಮಕ್ಳು ಯಾರ್ಯಾರಿದ್ದೀರಾ ಕಮೆಂಟ್ ಮಾಡಿ ತಿಳಿಸಿ. ಹಾರಿಸಾನ್ ಕೆಫೆ ಬಂದು business class, V I P suites, state suite, ಆ ಸೂಟು ಈ ಸೂಟು ಅವರೆಲ್ಲರಿಗೂ ಫ್ರೀಯಾಗಿ ಮೀಲ್ಸ್ ಕೊಡೋದಕ್ಕೆ ಅಂತಲೇ ನಾವು ಆ ಟಿಕೆಟ್ ತೊಗೊಂಡಿರೋದು. ಊಟ ಮಾಡೋಣ ಬನ್ನಿರಿ. ಹಲೋ ವೀಗನ್ ಬನ್ನಿರಿ, ನೋಡ್ರಿ ಹೆಂಗಿಟ್ಟಿದ್ದಾರೆ. ಇದನ್ನು ತೆಗಿಬೇಕು. ಸ್ಪೂನ್ಸು ಸ್ಪೂನ್ಸು ಅವ್ರು ಬೇಗ ಊಟ ಕೊಟ್ಟಿಲ್ಲ ಅಂದರೆ ಹಿಂಗೆ ಬಾರ್ಸೋಕೆ ಸ್ಟಾರ್ಟ್ ಮಾಡ್ಬಿಡ್ತೀನಿ ಇವಾಗ. ಮಿಕ್ಸ್ ಕಲರ್ಫುಲ್ ತರಕಾರಿಗಳನ್ನ ಬ್ರೇಕ್ಫಾಸ್ಟಿಗೆ ಕೊಟ್ಟಿದ್ರು. ಇವಾಗ ಯಾವುದೋ ಒಂದು ಸೀಮೆ ಬದನೆಕಾಯಿ ಮತ್ತು ಟೊಮೆಟೊನ ರೋಸ್ಟ್ ಮಾಡಿ ಕೊಟ್ಟಿದ್ದಾರೆ. ಸೊ ಒಂದು ಕುಂಬಳಕಾಯಿ ಸೂಪ್ ಕೊಟ್ಟಿದ್ದಾರೆ. ಸೊ ಇಲ್ಲಿ ಹೆಂಗೆ ಊಟ ತಿಂತಾರೆ ಅಂತ ಆಲ್ಮೋಸ್ಟ್ ನಾನು ತುಂಬ ಫೇಸ್ಬುಕ್ ವೀಡಿಯೋಗಳನ್ನೆಲ್ಲ ಮಾಡಿದ್ದೀನಿ, ಶಾರ್ಟ್ ಶಾರ್ಟ್ ವೀಡಿಯೋಸು. ಬಟ್ ಈ ವ್ಲಾಗಲ್ಲಿ ನಾನು ಹೇಳ್ಕೊಡ್ತೀನಿ. ಸೊ ಅನ್ನನ ಈ ಥರ ಕೇಕ್ ಥರ ಕೊಡ್ತಾರೆ ಆಯಿತಾ, ಅದನ್ನು ಇವ್ರು ತಿನ್ನೋದು ಸ್ಟೈಲ್ ನಾನು ತೋರಿಸ್ತಾ ಇರೋದು. ಆಮೇಲೆ ಲಾಸ್ಟಿಗೆ ನಾನು ಹೆಂಗೆ ತಿಂತೀನಿ ಇಲ್ಲೆಲ್ಲ ಅಂತ ತೋರಿಸ್ತೀನಿ. ಇದೊಂದು ಸ್ಪೂನಲ್ಲಿ ಇಟ್ಕೊತಾರೆ ಆಯಿತಾ. ಇಲ್ಲೊಂದು ವೆಜಿಟೇಬಲ್ ಇದೆಯಾ, ವೆಜಿಟೇಬಲು, ಚಿಕನ್ನು, ಪೋರ್ಕು, ಬೀಫು ಈ ಥರ. ಈಗ ಹಿಂಗೆ ಅನ್ನದ ಜೊತೆ ಒಂದು chicken piece, pork piece, beef piece ಒಂದು ಪೀಸ್ ಇಟ್ಕೊತಾರೆ. ಸೊ ಅದನ್ನ ಇಟ್ಕೊಂಡು ಇಷ್ಟೇ ಊಟ. ಕೆಲವೊಬ್ರಂತೂ ಬರೀ ಅನ್ನನ ಒಂದ್ಸಲ ತಿಂತಾರೆ, ಇದನ್ನ ಒಂದ್ಸಲ ತಿಂತಾರೆ. I think ಹೆಲ್ತಿಗೆ ತುಂಬ ಒಳ್ಳೇದು ಅನ್ಸುತ್ತೆ ಇದು. ಚೆನ್ನಾಗಿದೆ. ಏನಿಲ್ಲ, ಕುಂಬಳಕಾಯಿನ ಸಿಪ್ಪೆ ತೆಗೆದ್ಬಿಟ್ಟು ಬೇಯಿಸ್ಬಿಟ್ಟು ಚೆನ್ನಾಗಿ ಮ್ಯಾಶ್ ಮಾಡಿದ್ದಾರೆ. ಓಕೆ, ಕುಂಬಳಕಾಯಿ ಸೂಪು. ಇನ್ನೇನು ಬಿಟ್ಟಿದ್ದೀನಿ, ಇದು ಯಾವ ಜ್ಯೂಸ್ ಅಂತ ನಾನು ಹೇಳ್ಬಿಡ್ತೀನಿ. ರಸ್ನ, ಇವ್ರೇನಂತ ಕರೀತಾರೋ ಗೊತ್ತಿಲ್ಲ. ಆ್ಯಂಡ್ ಡೆಸರ್ಟ್, ಡೆಸರ್ಟ್ ಲಾಸ್ಟಿಗೆ ತಿನ್ನೋಣ ಆಯಿತಾ. ಟೆಂಪ್ಟ್ ಆಗ್ತಿದೆ, let me try. Jelly dessert ಇದು ಯಾವುದೋ ನೋಡಿ, ಸೂಪರ್. ನಾನು ತಿನ್ನೋದು ಹೆಂಗೆ ಅಂತ ಹೇಳ, ಬಿಕ್ಕು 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 ಅಂತ ನಗೋರು ಹೆಣ್ಮಕ್ಳೆಲ್ಲ. ನಾನು ತಲೆನೇ ಕೆಡ್ಸ್ಕೊಂತಿರ್ಲಿಲ್ಲ. ಹಿಂಗೆ ಅನ್ನ, ಚಿಕನ್ನು, ಗೊಜ್ಜು ಕಲ್ಸ್ಕೊಳ್ಳೋದು, ಹಿಂಗೆ ತಿನ್ನೋದು. ಇವರಂತೂ ಯಾರೂ ಕೈಯಲ್ಲಿ ತಿನ್ನೋದೇ ಇಲ್ಲ. ಕೈಯಲ್ಲಿ ತಿಂದ್ರೇ ರುಚಿ ಡಬ್ಬಲ್ ಆಗುತ್ತೆ.
ಕಂಪ್ಲೀಟಾಗಿ ಟ್ವೆಂಟಿ ಫೋರ್ ಅವರ್ಸಿಂದ ವೀಗನ್ ಆಗಿಬಿಟ್ಟಿದ್ದೀನಿ ನಾನು. Completely vegetarian, no egg, no chicken, no fish, nothing. And ಇಲ್ಲೂ ಅಷ್ಟೇ ಸಖತ್ ಕಲರ್ಫುಲ್ಲಾಗಿ ನೋಡಿದ ತಕ್ಷಣ ಬಾಯಲ್ಲಿ ನೀರು ಬರೋ ಥರ ವೆಜಿಟೇಬಲ್ಸಲ್ಲಿ ಏನೇನೇನೇನೋ ಮಾಡಿ ಮಾಡಿ ಕೊಡ್ತಾ ಇದ್ದಾರೆ. ನಾನು ಎಲ್ಲಿ ಬರೀ ಅನ್ನ ತಿನ್ನೋ ಪರಿಸ್ಥಿತಿ ಬರುತ್ತೋ, ಯಾಕಂದರೆ ಇವರೆಲ್ಲ ಜಾಸ್ತಿ ಚಿಕನ್ನು, ಫಿಶ್ಶು, ಬೀಫು, ಪೋರ್ಕ್ ಅಂತ ತಿಂತಾರಲ್ಲ, ನನಗೆ ವೆಜಿಟೇಬಲ್ಸ್ ಕ್ರೂಸಲ್ಲಿ ಸಿಗುತ್ತೋ ಇಲ್ವೋ ಅಂತ ಅಂದ್ಕೊಂಡೆ. ಯಾಕಂದರೆ ಟಿಕೆಟ್ ಬುಕ್ ಮಾಡಬೇಕಾದ್ರೆ ಫುಡ್ ಆಪ್ಷನಲ್ಲಿ ವೆಜ್ಜು ನಾನ್ ವೆಜ್ಜು ಅಂತ ಆಪ್ಷನ್ಸ್ ನಮ್ಮ ಥರ ಇವ್ರು ಕೊಡಲ್ಲ. But I am loving it.
ಎರಡನೇ ದಿನ ಈ Cruise ಶಿಪ್ಪಲ್ಲಿ ಅಂತೂ ಇಂತೂ ಮನಿಲಾ ರೀಚ್ ಆಗ್ಬಿಟ್ವಿ. ಮನಿಲಾ ಹಾರ್ಬರಿಗೆ ಬಂದಿದ್ದೀವಿ ಇವಾಗ. ಎಲ್ಲಾ ಶಿಪ್ಗಳು ಅನ್ಲೋಡ್ ಆಗ್ತಾ ಇದೆ. ಶಿಪ್ ಪಕ್ಕ ಮನೆಗಳು ಕಟ್ಬಿಟ್ಟಿದ್ದಾರೆ. ಇವಾಗ ನಮ್ಮ ಬೋಟು ಲ್ಯಾಂಡಿಂಗ್ ಪೊಸಿಷನ್ನು, ಹೋಗಲ್ಲಿ ಲ್ಯಾಂಡ್ ಆಗ್ಬೇಕು. ಈ ಕಡೆ ಲ್ಯಾಂಡ್ ಆಗುತ್ತೋ ಈ ಕಡೆ ಲ್ಯಾಂಡ್ ಆಗುತ್ತೋ ಗೊತ್ತಿಲ್ಲ. ಆ ಬೋಟ್ ಏನಿದೆಯಲ್ಲ, ಆ ಬೋಟು ಇದು ಬಂದು ನಿಂತ್ಕೊಳ್ಳುತ್ತಷ್ಟೇ, ಅದು ಎಳ್ಕೊಂಡು ಹೋಗುತ್ತೆ ದಡಕ್ಕೆ. ಈ ಕಡೆನೂ ಬೋಟ್ಗಳು, ದೊಡ್ಡ ದೊಡ್ಡ ಶಿಪ್ಗಳು ನಿಂತಿದ್ದಾವೆ, ಈ ಕಡೆನೂ ನಿಂತಿದ್ದಾವೆ, ಅನ್ಲೋಡ್ಗಳು ಆಗ್ತಾ ಇದೆ. ಸಕ್ಕದಾಗಿ ಕಾಣಿಸ್ತಾ ಇದೆ ಮಾತ್ರ. ಇವಾಗ ಇದನ್ನ ಎಲ್ಲಿ ನಿಲ್ಲಿಸ್ತಾರೆ ಅಂತ ಗೊತ್ತಿಲ್ಲ. ಇವಾಗ ಈ ಎರಡು ಚಿಕ್ಕ ಚಿಕ್ಕ ಬೋಟ್ಗಳೇನಿದೆ, ಆ ಚಿಕ್ಕ ಬೋಟು ಈ ದೊಡ್ಡ Cruise ಶಿಪ್ನ ನೋಡಿ, ಇಲ್ಲೊಂದಿದೆ ಇಲ್ಲೊಂದಿದೆ, ಈ ದೊಡ್ಡ Cruise ಶಿಪ್ನ ದಡ ಮುಟ್ಟಿಸ್ತವೆ. ಯಾಕಂದ್ರೆ ಈ Cruise ಶಿಪ್ ಏನಿದ್ರು ಹೋಗಕ್ಕೆ ಬರಕ್ ಅಷ್ಟೇ ಲಾಯಕ್ಕು. ಹಂಗಾಗಿ ಈ ಚಿಕ್ಕ ಚಿಕ್ಕ ಬೋಟ್ಗಳ ಸಹಾಯ ಬೇಕು ಈ Cruise ಶಿಪ್ಗೆ. ಏನ್ರಿ ಗನ್ನಲ್ಲೆಲ್ಲ ಶೂಟ್ ಮಾಡ್ಬಿಟ್ರು.
ಏ ಬನ್ರಿ, ಯಾರು ಜನನೇ ಇಲ್ಲ, ಒಬ್ಳೇ ಇದನ್ನೆಲ್ಲ ಶೂಟ್ ಮಾಡ್ಕೊಂಡು ನಿಂತ್ಬಿಟ್ಟಿದೀನಿ. ಹೊರಡೋಣ ಬನ್ನಿ. ಈ ಕಡೆ ಹಸಿನೇ ಹೋಗೋಣ, ಆ ಕಡೆ ಹಸಿ ಹೋಗೋಣ, ಈ ಕಡೆ ಹಸೆ ಹೋಗೋಣ. ಯಾರಾದ್ರೂ ಕಾಣಿಸ್ತಾರೆ ಈ ಕಡೆ ಹಸಿ ಹೋದ್ರೆ ನಾನು ಇಳ್ದಿಲ್ಲಪ್ಪ ಅಂತೀನಿ. ಎಲ್ಲ ಆಗ್ಲೇ ಪ್ಯಾಸೆಂಜರ್ಗಳು ಇಳಿಯೋದಕ್ಕೆ ಸಿದ್ಧತೆಗಳು ನಡೀತಾ ಇದೆ. ಈ ಪಾಟಿ ಜನ ಇದ್ದಾರೆ. ಇವರೆಲ್ಲ ನಿನ್ನೆಯಿಂದ ಎಲ್ಲಿದ್ರು ರೀ, ಕಣ್ಣಿಗೆ ಕಾಣಿಸಿರ್ಲಿಲ್ಲ, ಎಲ್ಲ ಮಲ್ಕೊಂಡ್ಬಿಟ್ಟಿದ್ರು ಅನ್ಸುತ್ತೆ ಬೆಚ್ಚಗೆ. ಎಲ್ಲ ಕ್ಯೂಗಳಲ್ಲಿ ನಿಂತಿದ್ದಾರೆ. ಆರಾಮಾಗಿ ಹೋಗೋಣ, ಮೈಕೈ ಎಲ್ಲ ಸುಟ್ಟೋಗ್ಬಿಡ್ತು ಬಿಸಿಲಲ್ಲಿ ಕುತ್ಕೊಂಡು. ಹಲೋ, ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಇನ್ನೊಂದು ಸಖತ್ತಾಗಿರೋ ವಿಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. ಇನ್ನು ಇದೇ ರೀತಿ ಅನೇಕ ಅಡ್ವೆಂಚರ್ಗಳನ್ನ ಮಾಡಿಸ್ತೀನಿ, ಅನೇಕ ವಿಚಿತ್ರ ಎಕ್ಸ್ಪೀರಿಯನ್ಸ್ಗಳನ್ನ ನಾನು ನಿಮಗೆ ಮಾಡಿಸ್ತೀನಿ. ಅದಕ್ಕೆ ಏನು ಮಾಡಬೇಕು? ಸಬ್ಸ್ಕ್ರೈಬ್, ಲೈಕ್, ಶೇರ್, ಏನೋ ಒಂದು ಕಮೆಂಟು. ಅಲ್ಲಿನವರೆಗೂ take care, tata, bye bye. ಹೋಗ್ಬಿಟ್ಟು ಬರ್ತೀನಿ, ಟಾಟಾ.
ಓಟ್ ಬತ್ತೀಯಾ? ಟಾಟಾ.